ಹಾಂ ರೀ, ಹಾಂ ರೀ.
ರಾಜ ವಿಕ್ರಮಾದಿತ್ಯ ಸ್ಥಾಪನೆ ಮಾಡಿರೋದು ಇಲ್ಲಿ ಬರೆದಿರ್ಬೋದು.
ಹಾಂ ಹಾಂ ರೀ. ಓ ಹೋ ಹೋ.
ರಾಜ
ಇದು ರೀ.
ಶಿವತಂದೆ ಹೇಳುತ್ತಾರೆ, ನಾನು ಈಶ್ವರಿಯ ಜ್ಞಾನವನ್ನು ಜ್ಞಾನವಂತವನ್ನು
ಓ ಹಾಂ ರೀ.
ಇಲ್ಲೇ ಬಂದು ನೋಡ್ರಿ, ಪರಮಾತ್ಮ ಈಶ್ವರ್ಯ ಜ್ಞಾನ ಕೊಡ್ತೀನಿ.
ಹ್ಞೂ. ಹನ್ನೆರಡು ಜ್ಯೋತಿರ್ಲಿಂಗ ಲಿಂಗಗಳು. ಸೈಲೆಂಟಾಗಿ.
ಯಾವುದೇ ಶಿವಾಲಯದಲ್ಲಿ ಹೋಗ್ರಿ,
ಓ
ನಾವು ಸೌರಾಷ್ಟ್ರಕ್ಕೆ ಹೋಗಿ ಬಂದಿವಿ.
ಹಾಂ ರೀ.
ಮೊಟ್ಟ ಮೊದಲು ಭಾರತ ಭೂಮಿಯೊಳಗೆ ಸ್ಥಾಪನೆ ಆಗಿರ್ತಕ್ಕಂಥದ್ದು ಅದೇ ಅಲ್ಲೇ ಸಮುದ್ರ ದಂಡಿಗೆ. ಆದ್ರೆ
ಭೀಮಾಶಂಕರ, ಭೀಮಾಶಂಕರ. ಸೌರಾಷ್ಟ್ರ ಸುಂದರಂ ಸೌರಾಷ್ಟ್ರ. ಇದು ನೋಡ್ರಿ, ಎಷ್ಟು ಶಾಂತವಾಗಿದೆ. ಇದೆಲ್ಲ ನೋಡ್ತಾ ಇದ್ರೆ ತುಂಬಾ ನೋಡಬೇಕು ಅನಿಸುತ್ತೆ, ಖುಷಿಯಾಗುತ್ತೆ. ಹನ್ನೆರಡು ಜ್ಯೋತಿರ್ಲಿಂಗಗಳಿದ್ದಾವೆ. ಪ್ರತಿಯೊಂದು ನಮ್ಮ ಗೈಡ್ ಹೇಳ್ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಂಥರ ತಂಪು ವಾತಾವರಣ ಇಲ್ಲೆಲ್ಲ. ತುಂಬ ಖುಷಿಯಾಗುತ್ತೆ ನಂಗಂತೂ. ಕಾಡು ಮೇಡು ಇದ್ರ ಬಗ್ಗೆ ನನಗೆ ವರ್ಣನೆ ಮಾಡೋಕ್ಕೆ ಬರಲ್ಲ. ಸೊ ಆದಷ್ಟು ನಂಗೆ ಗೊತ್ತಿದ್ದಷ್ಟು ನಾನು ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ.
ವಿಶ್ವವಿದ್ಯಾಲಯ ಇದು ಸ್ವಯಂ ಭಗವಂತನೇ ತಿಳಿಸ್ತಕ್ಕಂಥ ಜ್ಞಾನ.
ಹಾಂ ರೀ. ಹಾಂ
ಇಷ್ಟೊಂದು ಶ್ರೇಷ್ಠ ಜ್ಞಾನ ನಮ್ಮಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ಇದನ್ನೆಲ್ಲ ಹೇಳ್ತಿರೋದು ನಾವಲ್ಲ. ಹ್ಞೂ ಸ್ವಯಂ ಯಾರಿಗೆ ಪರಮಾತ್ಮ ಈಶ್ವರ ಗಾಡ್ ಅಂತೀವಲ್ಲ ಅವರೇ ತಿಳಿಸ್ತಕ್ಕಂಥ ಇದು.
ಹಾಂ
ನಾನು ಯಾರಂತ ಮೊದಲನೇ ಪಾಠ. ಹೇಗೆ ಹೇಳ್ತಾರಲ್ರಿ, ನಿನ್ನನ್ನು ನೀನು ತಿಳಿದ ಮೇಲೆ ಮತ್ತೇನಿದೆ ಅಂತ.
ನಾ
ಹ್ಞೂ ಪರಮಾತ್ಮನ ತಿಳ್ಕೊಕ್ಕಿಂತ ಮೊದಲು ನಾನು ಯಾರು ತಿಳ್ಕೊಂಡಿವನು ಪರಮಾತ್ಮ ತಿಳ್ಕೊಕ ಇನ್ನೂ ಸರಳ ಆಗ್ತದೆ, ಅತಿ ಸರಳ.
ಹಾಂ ರೀ.
ಇದು ನಾನು ಯಾರು.
ನಾನು ಯಾರು?
ಇವ್ರ ಜೊತೆ ಕೂಡ್ತೀವಿ, ಸ್ನೇಹ ಮಾಡ್ತೀವಿ. ನಿಜವಾದ ಪ್ರೀತಿ ಇವ್ರ ಜೊತೆ ಪ್ರೀತಿ ಮಾಡ್ತೀವಿ. ಇವ್ರಿಗೆ ಪ್ರೀತಿ ಮಾಡ್ತೀವಿ, ಇದಕ್ಕೂ ಪ್ರೀತಿ ಮಾಡ್ಬೇಕು. ಇದು ಯಾಕೆ ಪ್ರೀತಿ ಮಾಡಲ್ಲ?
ಹಾಂ ಹಾಂ ರೀ.
ಇದು ಜಡ, ಇದಕ್ಕೆ ಹೆಣ ಅಂತ ಹೇಳ್ತೀವಿ.
ಹ್ಞೂ.
ಆದ್ರೆ ನಿಜವಾದ ಪ್ರೀತಿ ಯಾರಿಗೆ ಮಾಡ್ತೀವಿ?
ಇವರಲ್ಲಿ.
ಇದ್ರೊಳಗಡೆ ಇದ್ರೊಳಗಡೆ ಒಬ್ಬ ಮಾಲೀಕ, ಡ್ರೈವರು ಯಾರು ಅನ್ನೋದ್ರೊಳಗ ನಡೆಸ್ತಕ್ಕಂಥ ಒಬ್ಬ ಡ್ರೈವರ್ ಇದ್ದಾರೆ. ಅವ್ರು ಯಾರು?
ಮ
ಹ? ಆತ್ಮ.
ಆ ಆತ್ಮ ರೀ.
ಆತ್ಮ. ಹ್ಮ್.
ಹಾಂ ರೀ.
ಹೇಗೆ ನಾನೇ ಆತ್ಮ, ಈ ದೇಹ ನಾನಲ್ಲ.
ಹಾಂ.
ಹ? ನಾವು ಯಾರಿಗೆ ಪ್ರೀತಿ ಮಾಡ್ತೀವಿ? ಇದ್ರ ಒಳಗಡೆ ಹೊರಟು ಹೋದ್ರ ಇದು ಪ್ರೀತಿ ಮಾಡ್ತೀವಿ. ಅವ್ರು ಹುಟ್ಟಿದ ಮಗುನೇ ಇರ್ಲಿ, ಎತ್ತಾಗಿ ಹೋಗ್ಬೇಡ ಕರಿ ಇತ್ಲ ಕರ್ಕ ಹತ್ರ ಕರ್ಕಂತಾರ.
ಹಾಂ.
ಯಾಕಂದ್ರೆ ನಿಜವಾದ ಪ್ರೀತಿ ಯಾರ ಜೊತೆಗೆ ಅದ?
ಮಾ ಆತ್ಮ ಆತ್ಮ ರೀ.
ಆತ್ಮ ಜೊತೆಗೆ. ಹ್ಮ್ ಅದಕ್ಕಾಗಿ ಯಾರಾದ್ರೂ ನಮ್ಮ ಪಕ್ಕದ ಮನೆಯಾಗ ತೀರ್ಕೊಂಡ್ರಂದ್ರ ಏನಾಗ್ತೀವಿ?
ಹಯಣ.
ಅವ್ರು ಪುಣ್ಯಾತ್ಮ ಇದ್ದರ್ರಿ ಅಂತ ಹೇಳ್ತೀವಿ.
ಹಾಂ ರೀ.
ಯಾವಾಗಾದ್ರೂ ನಮ್ಮ ಮನೆ ಬಗಲ ತೀರ್ಕೊಂಡ್ರೆ ಏನ್ರಿ ಅವ್ರು ಪುಣ್ಯ ದೇಹ ಇದ್ರು ಅಂತ ಹೇಳ್ತೀವಿ, ಹೇಳಲ್ಲ.
ಹ್ಞೂ.
ಹಾಂ.
ಈಗ.
ನಾನು ಆತ್ಮ ಚೈತನ್ಯ ಶಕ್ತಿ. ಹ್ಞೂ ಎಷ್ಟು ದಿನ ಇದ್ರೂ ಈ ದೇಹ ತಕ್ಕಂಥದ್ದು ಬಿಡಲೇಬೇಕು. ಇದ್ರೊಳಗಡೆ ಚೈತನ್ಯ ಶಕ್ತಿ ಅವಿನಾಶಿ ಆತ್ಮ ನಾವಿದ್ದೀವಿ.
ಹಾಂ.
ಹ್ಞೂ ಇದ್ರ ಬಗ್ಗೆ ಏನಾದ್ರು ಗೊತ್ತಾಗಿಲ್ಲ ಅಂದ್ರೆ ಕೇಳಿ.
ತೊಗರಿ.
ಯಾರು ಅತ್ತೆ ನೋಡು, ಅತ್ತೆ ನೋಡು.
ಬ್ರಹ್ಮಕುಮಾರಿ ವಿದ್ಯಾಲಯ.